ಸುಮಾರಷ್ಟು ಜನ ನೆನ್ನೆ ವೀಡಿಯೋ ನೋಡಿ ನನಗೆ ಪಾಸಿಟಿವ್ ನೋಟಲ್ಲಿ ಕಮೆಂಟ್ಸ್ ಕೊಟ್ಟಿದ್ದೀರಾ, thank you so much ma'am ಅಂತ ಹೇಳ್ತಾ, ಒಬ್ಬರು ನನಗೆ ಮೈಸೂರಿಂದ ಮೆಸೇಜ್, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ ಸಾರಿ, ನೀವು ಅಡ್ರೆಸ್ ಸಿಗ್ತಿಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅಂದಲ್ಲ, ಅದು ವಿದ್ಯಾರಣ್ಯಪುರ ಮೈಸೂರಲ್ಲಿದೆ ನೋಡಿ. ಮೂರು ಅಂಗಡಿ ಇತ್ತು, ಒಂದು ವಿದ್ಯಾರಣ್ಯಪುರ. ನೀವೇನು ಮಾಡಿ ಗೊತ್ತಾ, ನಿಮ್ಗೆ ಅಡ್ರೆಸ್ ಸಿಕ್ಕಿಲ್ಲ ಅಂದರೆ ಗೂಗಲ್ಗೆ ಹೋಗ್ಬಿಟ್ಟು ಕೋಟಕಲ್ ಆಯುರ್ವೇದಿಕ್ ಶಾಪ್ ಇನ್ ಮೈಸೂರು ಅಂತ ಹಾಕಿ, ಓಕೆನಾ. ನೀವು ಜೆ ಪಿ ನಗರ್ ಮೈಸೂರಿಂದ ಅಂತ ಹೇಳಿದ್ರೆ thank you so much ನಿಮ್ಮ ಫೀಡ್ಬ್ಯಾಕ್ಗೆ. ಟ್ರೈ ಮಾಡಿ. ಮತ್ತು ನಾನು ಹೇಳ್ದಂಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆ. ಮತ್ತು ಸುಮಾರು ಜನ ಅಮೆಝಾನಲ್ಲಿದೆ ನೋಡಿ. ನೀವೇನು ಮಾಡಿ, ಇವಾಗ ನಾನು ಅಮೆಝಾನ್ದು ಲಿಂಕ್ ಹಾಕ್ಬೋದು. ನಾನು ಲಿಂಕ್ ಹಾಕಿದ್ರೆ ಇಷ್ಟುದ್ದ ಬರುತ್ತೆ ಲಿಂಕ್ ನನಗೆ, ಆಯಿತಾ. ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ನಲಪಮರಾಡಿ ಅಮೆಝಾನ್ ಅಂತ ಟೈಪ್ ಮಾಡಿ, ಅದರಲ್ಲಿ ನಲಪಮರಾಡಿ ಕೇರಳ ಟೀ ಆಯಿಲ್ ಅಂತ ಟೈಪ್ ಮಾಡಿ, ಅಷ್ಟೇ. ಜಸ್ಟ್ ಗೂಗಲ್ಗೆ ಹೋಗಿ ಅಮೆಝಾನ್ ಅಂತ ಟೈಪ್ ಮಾಡಿ ನಲಪಮರಾಡಿ ಕೇರಳ ಟೀ ಆಯಿಲ್ ಅಂತ ಹಾಕಿದ ತಕ್ಷಣ ನಿಮಗೆ ಬರುತ್ತೆ, ಅಲ್ಲಿಂದ ಬೈ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಇದು ಪಾಸಿಟಿವ್ ನೋಟ್, ನನಗೆ ತುಂಬ ಖುಷಿ ಆಯಿತು, ಸುಮಾರು ಜನ ಪಾಸಿಟಿವ್ ಆಗಿದೆ. ಅದೇ ಥರ ನನಗೊಂದು ನೆಗೆಟಿವ್ ಮೆಸೇಜು ಬಂತು, ಇದು ಹೋಗಲ್ಲ ಮಾಡಲ್ಲ ಅಂತ. ಮತ್ತೆ ಅದೇ ವಿಡಿಯೋಗೆ ಯಾವುದು ಏಯ್ಟಿ ಫೋರ್ ಕೆ ಓಡ್ತಿದೆಯೋ ಏಯ್ಟಿ ಫೈವ್ ಕೆ ಅದಕ್ಕೆ ಹಾಕಿದ್ದಾರೆ ಒಬ್ಬರು ಲಕ್ಷ್ಮಿ ಅನ್ನೋರು. ಲಕ್ಷ್ಮಿಯವರೇ, ನೀವು ಯಾವ ನೋಟಲ್ಲಿ ಹಾಕಿದ್ದೀರೋ ನನಗೆ ಗೊತ್ತಿಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಯಾಕಂದರೆ ಅವ್ರಿಗೆಲ್ಲ ಹಾಕ್ತಿದ್ವಿ ಅಂದರೆ ಅದೇ ಥರ ಸ್ಕಿನ್ ಟೈಪ್ ನಿಮ್ಮದು ಇರ್ಬೋದು. ಸೊ ನಾನು ಮತ್ತೆ ಹೇಳ್ದಂಗೆ ಎಪಿಡರ್ಮಿಸ್ಸು ಡರ್ಮಿಸ್ಸು ಸ್ಕಿನ್ದು ಜ್ಞಾಪಕ ಇಟ್ಕೊಳ್ಳಿ. ಯಾಕೆ ಹೋಗ್ತು ಇಪ್ಪತ್ತೈದು ಜನಕ್ಕೆ ಯಾಕೆ ಹೋಯಿತು, ಮಿಕ್ಕಿದವ್ರು ಕೆಲವ್ರಿಗೆ ಯಾಕೆ ಹೋಗ್ತಿಲ್ಲ? ನಾ ಹೇಳಿದ್ನಲ್ಲ ನೆನ್ನೆ, ಡರ್ಮಿಸು ಎಪಿಡರ್ಮಿಸು ಸ್ವಲ್ಪ ಗಮನ ಕೊಡಿ. ಬಟ್ ಎಪಿಡರ್ಮಿಸ್ ನಾನು ಫ್ರ್ಯಾಂಕಾಗಿ ಹೇಳಿದ್ದೀನಿ, ವರ್ಷಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಅಲ್ವಾ. ಸೊ ಇದಿಷ್ಟು ಕ್ಲಿಯರ್ ಮಾಡಿಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. Thank you so much ನಿಮ್ಮೆಲ್ಲ ಫೀಡ್ಬ್ಯಾಕಿಗೂ. ನೆನ್ನೆ ಇನ್ನೇನಾದ್ರು ಫೀಡ್ಬ್ಯಾಕ್ ಇತ್ತು, ಇನ್ನೇನಾದ್ರು ಸಜೆಷನ್ಸ್ ಇದ್ದರೆ let me no ಅಂತ ಹೇಳ್ಬಿಟ್ಟು ಇವತ್ತು ಕಾಫಿ ಬ್ಲೀಚ್ ತಂದಿದ್ದೀನಿ. ಯಾಕೆ ಅಂದರೆ ನನಗೊಂದು ಕಮೆಂಟ್ ಬಂದಿತ್ತು, ಅವ್ರಿಗೆ ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆ ನಾಳೆ ಅಂತ ಹೇಳ್ತಿದ್ರು, ಹೇಮಾ ಇನ್ಸ್ಟೆಂಟಾಗಿ ನನಗೆ ಬ್ಲೀಚ್ ಬೇಕು ಅಂತ ಹೇಳಿದ್ರು. ಸೊ ಇವತ್ತು ನಾನು ಕಾಫಿ ಸ್ಕ್ರಬ್ ಮಾಡಿದ್ದೀನಿ, ಕಾಫಿ ಆಯಿಲ್ ಮಾಡಿದ್ದೀನಿ, ಕಾಫಿ ಪ್ಯಾಕ್ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ, ಅಕಸ್ಮಾತ್ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಪಿಗ್ಮೆಂಟೇಷನ್ದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. If it is in epidermis, ನಾನೇ ಹೇಳ್ತಿದ್ದೀನಿ, ಡರ್ಮಿಸ್ ಅವರು ಸತತ ಪ್ರಯತ್ನ, ಫೈನ್. ಸೊ ನೀವು ಊಟ ತಿಂಡಿ ದಿನ ಮಾಡೇ ಮಾಡ್ತೀವಲ್ಲ, ಇವಾಗ ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ನಮಗೆ ಪಿಗ್ಮೆಂಟೇಷನ್ ಬಂದಿದೆ ಅಂತ ನಾವು ರುಚಿ ರುಚಿಯಾಗಿ ಊಟ ಮಾಡೋದು ಬಿಟ್ಬಿಡ್ತೀವ, ಅಡುಗೆ ಮಾಡೋದು ಬಿಟ್ಬಿಡ್ತೀವ? ಇಲ್ಲ ಅಲ್ಲ, ಮಾಡೇ ಮಾಡ್ತೀವಿ. ಇದು ಪಾಡ್ಗೆ ಇದನ್ನು ಮಾಡ್ಕೊಂಡು ಹೋಗಿ, ಅದು ಪಾಡ್ಗೆ ಅದು ಹೋಗುತ್ತೆ. ಒಂದಿನ ನಿಮಗೆ ಗೊತ್ತಿರಲ್ಲ, ನೋಡಿದ್ರೆ ಬೆಳಗ್ಗೆ ಎದ್ದು ನೋಡಿಸೋದು ಮಾಯ ಹೋಗಿರುತ್ತೆ. ಸೊ ನಿಮ್ಮ ಸ ಸತತ ಪ್ರಯತ್ನ ಅಷ್ಟೇ, ಓಕೆ. ಆ ನಿಟ್ಟಿನಲ್ಲಿ ಯಾವ ರೀತಿ ಮಾಡಿದೆ ಸುಲಕ್ಷಣ ಮ್ಯಾಮ್ಗೋಸ್ಕರ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅವ್ರ ಮನೇಲಿ ನಾಳೆ ಫಂಕ್ಷನ್ ಇದೆ ಸಂಡೇ ಅಂತ. So one day pre preparation ಇದನ್ನು ಮಾಡ್ಕೊಂಡ್ಬಿಟ್ರೆ ಸಾಕು, ಇವತ್ತು ಇದು ಇನ್ಸ್ಟೆಂಟಾಗಿ ನಿಮಗೆ ಬ್ಲೀಚ್ ಆಗುತ್ತೆ, ಓಕೆ. ಯಾವ ರೀತಿ ಮಾಡಿದೆ ಸ್ಕ್ರಬ್, ಆಯಿಲ್ ಆ್ಯಂಡ್ ಪ್ಯಾಕ್ ನೋಡ್ಕೊಂಬನ್ನಿ.
ಈಗೊಂದು ಸ್ಕ್ರಬ್ ಮಾಡ್ಕೊಳ್ಳೋ ಫ್ರೆಂಡ್ಸ್. ಫಸ್ಟ್ ಸ್ಕ್ರಬ್ಗೆ ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಎಲ್ಲ ಕಾಫಿ ಪುಡಿ ಪೇಸ್ಟು ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡು ಬಂದರೆ ನಿಮಗೆ ನೆಸ್ಕೆಫೆ ಅಥವಾ ಬ್ರೂದು ಫುಲ್ ಫೇಶಿಯಲ್ ಮಾಡ್ಕೊಂಡ್ಬಿಡ್ಬೋದು. ಇವತ್ತು ಸುಲಕ್ಷಣ ಮ್ಯಾಮ್ಗೋಸ್ಕರ ಮಾಡ್ತಾಯಿದ್ದೀನಿ, ರಿಕ್ವೆಸ್ಟೆಡ್ ವೀಡಿಯೋ ಇನ್ಸ್ಟೆಂಟ್ ಬ್ಲೀಚು. ಇವಾಗ ಒಂದು ಅರ್ಧ ಚಮಚದಷ್ಟು ಮೊಸರು ಅಂದರೆ ಅಷ್ಟೇ ಪ್ರಮಾಣದ ಕಾಫಿ ಪೌಡ್ರ್ ಹಾಕಿ, ಇದು ನಮ್ಮ ಸ್ಕ್ರಬ್ಬು ರೆಡಿ ಇದೆ ನೋಡಿ. ಒಂದು ಎರಡು ನಿಮಿಷ ಅದನ್ನು ಕಲಸಿ ಬಿಟ್ಬಿಡೋಣ. ಈ ಕಡೆ ಒಂದು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಒಂದು ಅರ್ಧ ಚಮಚ ಗೋಧಿ ಹಿಟ್ಟಿಗೆ, ಅಥವಾ ನಿಮ್ಮ ಫೇಸ್ ನೋಡ್ಕೊಳ್ಳಿ, ಒಂದು ಚಮಚಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರು, ಕಲಸಷ್ಟು ಹಾಲು, ಕಾಯಿಸಿರೋ ಹಾಲು ಪರವಾಗಿಲ್ಲ, ಮತ್ತು ಚಿಟಿಕೆ ಅರಿಶಿನ, ಕಸ್ತೂರಿ ಅರಿಶಿನ. ಓಕೆ, ಯಾವುದೋ ಆಪ್ಷನಲೆಲ್ಲ ಹಾಕೇಬೇಕು ಇದಿಷ್ಟು. ಇದನ್ನು ರೆಡಿಯಾಗಿದೆ, ಪ್ಯಾಕ್ ರೆಡಿ ಇದೆ. ಈ ಕಡೆ ಸ್ಕ್ರಬ್ ರೆಡಿ ಇದೆ, ಪ್ಯಾಕ್ ರೆಡಿ ಇದೆ ನೋಡಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಕಡೆ ಆಯಿಲ್ ಮಾಡ್ಕೊಳ್ತಿದ್ದೀನಿ, ಫೇಸ್ ಆಯಿಲು ಮಸಾಜಿಂಗ್ಗೆ ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರು, ಕಾಲು ಚಮಚ ಸಕ್ಕರೆ ಮತ್ತು ಒಂದು ಅರ್ಧ ಚಮಚದಷ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟ್ ಎಣ್ಣೆ. ಓಕೆ, ಮಸಾಜಿಂಗ್. ಬನ್ನಿ ಇವತ್ತಿನ ವೀಡಿಯೋಗೆ.
ಫಸ್ಟು ನಾವು ಸ್ಕ್ರಬ್ ಮಾಡ್ಕೊಂಬಿಡೋಣ ಫೇಸ್ಗೆ. ಕಾಫಿ ಪೌಡ್ರು ಮತ್ತು ಸಕ್ಕರೆದು ಮೈಲ್ಡ್ ಸ್ಕ್ರಬ್ ಅದು ಅದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ವ. ಫೈನ್, ಬನ್ನಿ. ಸಕ್ಕರೆ ಪುಡಿ ಆದರೂ ಪರವಾಗಿಲ್ಲ ಅಥವಾ ಇದಾದರೂ ಪರವಾಗಿಲ್ಲ. ಆ್ಯಕ್ಚುಲಿ ಹುಳ್ಳಿಕಾಳು ಹೇಳೋಣ ಅಂದ್ಕೊಂಡೆ, ಅಕಸ್ಮಾತ್ ಅವ್ರಿಗೆ ಸೂಟ್ ಆಗಲ್ಲ ಅಂದರೆ ಏನು ಮಾಡೋದಲ್ವ, ಮತ್ತು ಅವ್ರು ನನ್ನ ಕಮೆಂಟ್ ಹಾಕಿ ಅದು ಒಂದು ಪಾಪ ಅವ್ರ ಫಂಕ್ಷನ್ ನಾಳೆ ಇದೆ. ಸೊ ಅದರಿಂದನೇ ನೋಡಿ ಈ ಥರ ಬರುತ್ತೆ ನಿಮಗೆ, ಎರಡು ಉಂಡೆ ರೀತಿ ಬರುತ್ತೆ, ಜಸ್ಟ್ ಈ ಥರ ಕಾಫಿ ಪೌಡ್ರು ಸಕ್ಕರೆ. ಇದಕ್ಕೆ ನಾನು ಯೂಸ್ ಮಾಡಿರೋದು ಕೊಬ್ಬರಿ ಎಣ್ಣೆನೂ ಹಾಕಿದ್ದೀನಿ. ಫೈನ್, ಚೆನ್ನಾಗಿ ಮಸಾಜ್ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಈಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ ಹೆಂಗಾಯಿತು ಅಂತ. ಈಗ ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ಕ್ರಬ್ಗೆ ನಾನು ಕಾಫಿ ಪೌಡ್ರು ಮತ್ತು ಮೊಸರು ಹಾಕಿದ್ದೆ ಅಲ್ವಾ, ನೋಡಿ ಮಸಾಜ್ ಮಾಡ್ಕೊಳ್ಳೋಣ ಒಂದು ಟೂ ಮಿನಿಟ್ಸು. ಇದು ಎಲ್ಲರಿಗೂ ಸೂಟ್ ಆಗುತ್ತೆ ಕಾಫಿ ಪೌಡರ್ ಅಲ್ವಾ. ಜಸ್ಟ್ ಒಂದು ಟೂ ಮಿನಿಟ್ಸು. ಈಗ ವೈಪ್ ಔಟ್ ಮಾಡ್ಕೊಳ್ತೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ನು, ಇದು ಬೇಗ ಡ್ರೈ ಆಗುತ್ತೆ, ನಾವು ಕಾಫಿ ಯೂಸ್ ಮಾಡಿದ್ದೀವಲ್ಲ. ಇವಾಗ ಸ್ಕ್ರಬ್ ಮಾಡ್ತಾಯಿದ್ದೀನಿ. ಇದು ಸ್ಕ್ರಬ್ಬು ನೋಡಿ, ಫೈನ್.
ಕ್ಲಾರಿಟಿ ನೋಡಿ. ನೆಕ್ಸ್ಟು ಇದಾದಮೇಲೆ ಪ್ಯಾಕ್ ಹಾಕ್ಕೊಳ್ತೀನಿ. ಪ್ಯಾಕಿಗೆ ಏನೇನು ಮಿಕ್ಸ್ ಮಾಡಿದೆ ಹೇಳ್ರಿ? ಗೋಧಿ ಹಿಟ್ಟು, ಕಾಫಿ ಪೌಡ್ರು, ಸ್ವಲ್ಪ ಕಸ್ತೂರಿ ಅರಿಶಿನ ಮತ್ತು ಹಾಲು. ಫೈನ್. ಈ ಥರ ಬರುತ್ತೆ ನಿಮಗೆ. ನೀವು ಇನ್ನೂ ಸ್ವಲ್ಪ ಲಿಕ್ವಿಡ್ ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸೆಮಿ ಸಾಲಿಡ್ ಮಾಡಿಕೊಂಡೆ. ಕಾಫಿ ಅಲ್ವಾ, ಬೇಗ ಡ್ರೈ ಆಗುತ್ತೆ, ತೊಂದರೆ ಇಲ್ಲ. ನೋಡಿ, ಇದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಇನ್ನೇನಾ ನಿಮ್ಗೆ ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ಕಮೆಂಟ್. ಏಯ್ಟ್ ಮಿನಿಟ್ಸ್ ಆಗಿದೆ. ಏಯ್ಟ್ ಮಿನಿಟ್ಸ್ ಒಳಗೆ ತೆಗೀರಿ ಪ್ಯಾಕ್, ಯಾಕಂದರೆ ನಾನು ಹೇಳಿದೀನಿ ಕಾಫಿ ಬೇಗ ಡ್ರೈ ಆಗುತ್ತೆ. ನೆಕ್ಸ್ಟು ವೀಡಿಯೋಸಲ್ಲಿ ಪಿಗ್ಮೆಂಟೇಷನ್ ಇನ್ ಹ್ಯಾಂಡ್, ಓಕೆ, ಕೈಯಲ್ಲೂ ಇರುತ್ತಲ್ಲ ಪಿಗ್ಮೆಂಟೇಷನು, ಅಂಥವ್ರಿಗೆ ಯಾವ ರೀತಿ ಟ್ಯಾಕಲ್ ಮಾಡೋದು ಅಂತ ವೀಡಿಯೋಸ್ ಬರುತ್ತೆ. ಫೈನ್. ನಿಮಗೆ ಇನ್ಸ್ಟೆಂಟ್ ಬ್ಲೀಚಾಗಿ ವರ್ಕ್ ಆಗುತ್ತೆ ಇದು. ನಾ ಹೇಳಿದ್ನಲ್ಲ, ಐದು ನಿಮಿಷಕ್ಕೆ ಮುಂಚೆ ತೆಗೀರಿ, ಇಲ್ಲಾಂದರೆ ಇದಕ್ಕೆ ಸ್ವಲ್ಪ ಸ್ಟಿಕ್ಕಿ ಕನ್ಸಿಸ್ಟೆನ್ಸಿ ಇರುತ್ತೆ. ಇದು bleach hundred thousand percent bleach ಮಾಡುತ್ತೆ ಮುಖನ. Yet again chemical free organic bleach, right? ಮುಖ ನೋಡಿ ಯಾವ ರೀತಿ. ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸುಲೋಚನಾ ಮ್ಯಾಮ್, ನೀವು ನಿನ್ನೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಲ್ಲ ಇನ್ಸ್ಟೆಂಟ್ ಬ್ಲೀಚ್ ಹೇಳಿ ಹೇಮಾ ಅಂತ, ಕಾಫಿ ಪೌಡ್ರು ಸಿಂಪಲ್ಲಾಗಿ, ನನಗೆ ಆಲಮ್ದು ಗೊತ್ತಿಲ್ಲ ನಿಮ್ಗೆ ಸೂಟ್ ಆಗುತ್ತೋ ಇಲ್ವೋ ಅಂತ. ಸೊ ನಿಮ್ಮ ಮನೇಲಿ ನಾಳೆ ಫಂಕ್ಷನ್ ಇದೆಯಲ್ಲ, ನೀವು ಸಖತ್ತಾಗಿ ರೆಡಿಯಾಗಿ ನನಗೆ ಆದರೆ ಒಂದು ಫೋಟೋ ಕಳಿಸಿ, ಓಕೆನಾ? ನೀವು ಯಾವ ರೀತಿ ಬ್ಲೀಚ್ ಮಾಡ್ಕೊಂಡ್ರಿ ಅಂತ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆನ್ ಎ ಪಾಸಿಟಿವ್ ನೋಟ್ಸ್ ದಯವಿಟ್ಟು ಪಿಗ್ಮೆಂಟೇಷನ್ ರೆಮಿಡೀಸ್ನ ಸ್ಟಾರ್ಟ್ ಮಾಡಿ. ಐದು ಡರ್ಮ್ ಡರ್ಮಿಸಲ್ಲಿರ್ಬೋದು, ಎಪಿಡರ್ಮಿಸಲ್ಲಿರ್ಬೋದು, ಒಂದಲ್ಲ ಒಂದಿನ ರಿಸಲ್ಟ್ ಡೆಫಿನೆಟಾಗಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಹೋಗ್ಬಲ್ಲ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ಅದು ನಂಗೆ comment section. Thank you for watching. ಹೊಸಬ್ರು ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.